ಎಲ್ಲವೂ ಇಲ್ಲಿಯೇ ಶೀರ್ಷಿಕೆಯ ಕವಿತೆ. ಹಗಲಾಗುವಾಗ ಕಾವಳ, ಸಂಜೆಯಾದೊಡನೆ ತಂಗಾಳಿ, ಸರ್ವ ನಿಸರ್ಗ ರಸಗವಳ. ಹಗಲಾಗುವಾಗ ಕಾವಳ, ಸಂಜೆಯಾದೊಡನೆ ತಂಗಾಳಿ, ಸರ್ವ ನಿಸರ್ಗ ರಸಗವಳ. ಪಸಿರೊದ್ದ ಮಹಿ ರೂಪದರ್ಶಿ, ಪಸಿರೊದ್ದ ಮಹಿ ರೂಪದರ್ಶಿ, ಹೋಳಿಗೆ ಕಂಗಳುಣ್ಣುವಾಗ, ಹೋಳಿಗೆ ಕಂಗಳುಣ್ಣುವಾಗ ಮನ ರಜೆಯ ಕಾರ್ಯದರ್ಶಿ, ಮನ ರಜೆಯ ಕಾರ್ಯದರ್ಶಿ. ನೀಲ ನೀರ ಒತ್ತ ಅವನಿ, ನೀಲ ನೀರ ಒತ್ತ ಅವನಿ, ಅವಲೋಕನವೇ ನವನೀತ. ನೀಲ ನೀರ ಒತ್ತ ಅವನಿ, ಅವಲೋಕನವೇ ನವನೀತ, ಸಗ್ಗವೆಲ್ಲವೂ ಇದೇ ಧರಣಿ, ಸಗ್ಗವೆಲ್ಲವೂ ಇದೇ ಧರಣಿ. ಹರಿ. ಶ್ರೀ ಹರಿಪ್ರಸಾದ್ ಸರ್ ಅವರ ಕವಿತೆ ಇದಾಗಿತ್ತು. ಸೃಷ್ಟಿ ಸಿಂಚನದ ಕೊಡುಗೆ.